ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಮುಖ್ಯಮಂತ್ರಿ ಮನೆ ಚಲೋ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಆಗಸ್ಟ್ ಐದರಂದು ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗ್ರಾಮದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಕಚೇರಿಯಲ್ಲಿ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಕಾರ್ಮಿಕರ ಯೋಗಕ್ಷೇಮಕ್ಕಾಗಿ ಬರುತ್ತಿದ್ದ ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸುವ ಮೂಲಕ ಕಾರ್ಮಿಕರಿಗೆ ಅನ್ಯಾಯ ಮಾಡಿದೆ. ಕಾರ್ಮಿಕರು ಸಂಘದ ಸೌಲಭ್ಯಗಳನ್ನು ಪಡೆಯುವ ದೃಷ್ಟಿಯಿಂದ ಸ್ವಯಂ ಪ್ರೇರಿತರಾಗಿ ಆಗಸ್ಟ್ ಐದರಂದು ಸ್ವಯಂ ಪ್ರೇರಿತರಾಗಿ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಸಂಘಟಿತರಾಗಬೇಕು ಅಂತ ಹೇಳಿದರು. ಕಾರ್ಮಿಕರ ಸಂಘದ ಬೇತಮಂಗಲ ಹೋಬಳಿ ಅಧ್ಯಕ್ಷ ಗಂಗಿರೆಡ್ಡಿ, ಕೋಲಾರ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಶಂಕರ್ ರೆಡ್ಡಿ, ವಿನೋದ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಹಲವು ಕಾರ್ಮಿಕರು ಹಾಜರಿದ್ದರು.
ಉದ್ದೇಶ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕಲ್ಯಾಣ ಮಂಡಳಿ ಸೆಸ್ ದುರ್ಬಳಕೆ ವಿರುದ್ಧ ಹೈಕೋರ್ಟ್ ಆದೇಶದಂತೆ ಶೈಕ್ಷಣಿಕ ಧನ ಸಹಾಯ ವಿತರಣೆ ಖರೀದಿ ಖರೀದಿಗಳನ್ನು ನಿಲ್ಲಿಸಿ ಮಂಡಳಿ ಎಲ್ಲ ಘೋಷಿತ ಸೌಲಭ್ಯಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸಲು, ಮಂಡಳಿಯ ಎಲ್ಲ ಖರೀದಿ ಟೆಂಡರ್ಗಳನ್ನು ತನಿಖೆಗೆ ಒಳಪಡಿಸಲು ಆಗ್ರಹಿಸಿ ಎಲ್ಲ ಎಲ್ಲ ಕಟ್ಟಡ ಕಾರ್ಮಿಕರು ನಮ್ಮ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾರ್ಮಿಕರು ಬರಬೇಕು ಅಂತ ನಾವು ಒಂದು ಮಾಧ್ಯಮಕ್ಕೆ ನಾವು ಹಂಚ್ಕೊಳ್ತಾ ಇದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ಇಷ್ಟು ದಿನ ಬರ್ತಾ ಸಹಾಯಧನ ಇತ್ತು, ಇವಾಗ ಹತ್ತು ಸಾವಿರ ಇದ್ದಿದ್ದು ಸಾವಿರದ ಇನ್ನೂರಕ್ಕೆ ಮಾಡಿದ್ದಾರೆ. ಪ್ರತಿಯೊಂದು ಏನು ಸೌಲಭ್ಯನೇ ಬರ್ತಾ ಇಲ್ಲ ಕಾರ್ಮಿಕರಿಗೆ. ಆ ಅದ ಉದ್ದೇಶದಿಂದ ಕಟ್ಟಡ ಕಾರ್ಮಿಕರು ಎಲ್ಲ ಕಾರ್ಮಿಕರು ನಾವು ಎಲ್ಲ ಸಂಘಟನೆ ಕಾ ಎಲ್ಲ ಇತರೆ ಕಟ್ಟಡ ಕಾರ್ಮಿಕ ನಿರ್ಮಾಣವರು ಎಲ್ಲ ಕಾರ್ಮಿಕರು ಸೇರಿ ಸೋಮವಾರ ಎಲ್ಲರೂ ನಾವು ಧರಣಿ ಮಾಡಬೇಕಂತ ನಾವೊಂದು ಉದ್ದೇಶ ಮಾಡಿಕೊಂಡು ಎಲ್ಲ ಕಾರ್ಮಿಕ P D M park ಹತ್ರ ಹೋಗ್ಬೇಕಂತ ನಾವು ಹದಿನೈದು ಐದನೇ ತಾರೀಕು ಹಮ್ಮಿಕೊಂಡಿದ್ದೀವಿ.
Freedom Park.
ಎಲ್ಲರೂ ಬರಬೇಕಂತ, ಎಲ್ಲ ಕಾರ್ಮಿಕರು ಬರಬೇಕು ಅಂತ ನಾವು ಎಲ್ರಿಗೂ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕಾರ್ಮಿಕರು ಒಂದು ದಿವಸ ಬರಬೇಕು. ಒಂದು ದಿವಸ ನೀವು ಬಂದಿಲ್ಲ ಅಂದರೆ ಎಲ್ಲ ಟೋಟಲ್ ಆಗಿ ನಮ್ಮ ಮಂಡಳಿನೇ ಮುಚ್ಚಾಕ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಕಾರ್ಮಿಕರು ಬರಬೇಕು. ನಾವು ಎಷ್ಟೋ ಕೋಟಿ ಹಣಗಳು ದುರ್ಬಳಕೆ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಕಾರ್ಮಿಕರು ಬರಬೇಕಂತ ಪ್ರತಿಯೊಬ್ಬರಿಗೂ ನಾವು ತಿಳಿಸ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಬರಬೇಕು, ಪ್ರತಿಯೊಬ್ಬ ಕಾರ್ಮಿಕರು ಬರಲೇಬೇಕು. ಬಂದಿಲ್ಲ ಅಂದರೆ ನಾಳೆ ಬೆಳಗ್ಗೆ ಸಹಾಯಧನ ಯಾವುದು ಬರಲ್ಲ, ಬರ್ತಾ ಬರ್ತಾ ಎಲ್ಲ ನಿಂತು ಹೋಗುತ್ತೆ. ಅದರಿಂದ ಆ ಉದ್ದೇಶದಿಂದ ಎಲ್ಲರೂ ಬರಬೇಕು ಅಂತ ನಾವೊಂದು ಮಾತು ತಿಳಿಸ್ತಾ ಎಲ್ರಿಗೂ ಬರೋ ಕಾರ್ಮಿಕರಿಗೆ ಪ್ರತಿಯೊಬ್ಬರು ಅವರವರು ಖರ್ಚು, ಅವರವರು ಬರೋದು ಹೋಗೋದು ಎಲ್ಲ ಖರ್ಚು ಅಲ್ಲ ಅವರೇ.
ಬರುವಂತ
ಇಲ್ಲಿ ಕೊಡೋರು ಯಾರು ಇಲ್ಲ, ಯಾರಿಗೇನು ಬರಲ್ಲ. ಆ ಕಾರ್ಮಿಕ ಅವ್ರದ್ದು ಅವರೇ ಖರ್ಚಲ್ಲೇ ಬರಬೇಕು. ಇಲ್ಲಿ ಯಾರು ರಾಜಕೀಯವಾಗಿ ಯಾರು ಹೋಗ್ತಾ ಇಲ್ಲ. ನಮ್ಮ ಕಾರ್ಮಿಕರಿಂದ, ನಮ್ಮ ಕಾರ್ಮಿಕರ ಸಂಘಟನೆಯಿಂದ ನಾವು ನಮ್ಮ ಖರ್ಚಿಂದನೇ ಧರಣಿ ಮಾಡಕ್ಕೆ ಹೋಗ್ತಾ ಇರೋದು.
ಎಷ್ಟನೇ ತಾರೀಕು?
ಐದನೇ ತಾರೀಕು ಸೋಮವಾರ ಹತ್ತುವರೆಗೆ ಫ್ರೀಡಂ ಪಾರ್ಕ್, ಬೆಂಗಳೂರು.
ಐದನೇ ತಾರೀಕು ಸೋಮವಾರ ಹತ್ತುವರೆಗೆ ಫ್ರೀಡಂ ಪಾರ್ಕಿಂದ ಸಿ ಎಂ ಮನೆ ಚಲೋ ಅಂತ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಕಟ್ಟಡ ಕಾರ್ಮಿಕರು, ಎಲ್ಲ ಕೆಲಸ ಅಂದರೆ ಕಟ್ಟಡ ಕಾರ್ಮಿಕರಲ್ಲಿ ಮಾಡ್ತಾ ಇರೋರು ಎಲ್ಲರೂ ಬಂದು ಅಲ್ಲಿ ಸೇರಬೇಕು. ಅದು ಒಂದು ಧರಣಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿರೋದು. ಅದರಲ್ಲಿ ಬಂದ್ಬಿಟ್ಟು ಸೌಲಭ್ಯ ಹಾಕಿರೋ ಅರ್ಜಿಗಳು ಯಾವುದನ್ನು ಕರೆಕ್ಟಾಗಿ ಮಾಡ್ತಾ ಇಲ್ಲ, ಹೊಸ ನೋಂದಣಿ ಮಾಡ್ತಾ ಇರೋದು ಮಾಡ್ತಾ ಇಲ್ಲ, ನವೀಕರಣದ್ದು ಆಗ್ತಾ ಇಲ್ಲ. ಇವಾಗ ಅದರಲ್ಲಿ ಕೊಡ್ತಾ ಇರೋ ಕಿಟ್ಗಳು ಅವು ಇವು ಖರೀದಿ ಮಾಡ್ತಾರಲ್ಲ, ಅವೆಲ್ಲ ನಿಲ್ಲಿಸಬೇಕು. ಚೆಸ್ ಅಮೌಂಟ್ನ ಕರೆಕ್ಟಾಗಿ ಕಲೆಕ್ಟ್ ಮಾಡಬೇಕು. ಅಂದರೆ ಈ ಕಟ್ಟಡ ಕಾರ್ಮಿಕರು ಇರೋದಕ್ಕೆ ಅವ್ರಿಗೆ ಏನೇನು ಬರುತ್ತೋ ಅವೆಲ್ಲ ಕರೆಕ್ಟಾಗಿ ಕೊಡಬೇಕು ಅಂತಾನೆ ಈ ಜಗಳ ಮಾಡ್ತಾ ಇರೋದು. ಇವಾಗ ಹೋಗ್ಬಿಟ್ಟಲ್ಲಿ ಸಿ ಎಂ ಮನೆ ಹತ್ರ ಮಾಡಬೇಕು ಅಂತ ಪ್ಲಾನ್ ಮಾಡಿರೋದು ಐದನೇ ತಾರೀಕು. ಇದಕ್ಕೆ ಎಲ್ಲ ಕಟ್ಟಡ ಕಾರ್ಮಿಕರು ಸ್ಪಂದಿಸಿ ಅವರವ್ರ ಖುದ್ದು ಖರ್ಚಿಂದನೇ ಬಂದು ಅಲ್ಲಿ ಸೇರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವೇನು ಟೀ ಕಾಫಿ ಈ ಥರ ಚಾರ್ಜಸ್ ಏನು ಕೊಡೋದಿಲ್ಲ. ಇದು ರಾಜಕೀಯವಾಗಿ ಏನು ಮಾಡ್ತಾ ಇಲ್ಲ. ಬರೀ ಮಾಡ್ತಾ ಇರೋದು ಕಾರ್ಮಿಕರ ಸೌಲಭ್ಯಗಳನ್ನು ಪಡೆಯೋದಕ್ಕೋಸ್ಕರ ಮಾತ್ರನೇ ಮಾಡ್ತಾ ಇರೋದು. ಈ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಎಲ್ಲ ಕಾರ್ಡ್ಗಳು ರಿಜೆಕ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಮನೆಯನ್ನೇ ಮುಚ್ಚಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಅದರಲ್ಲಿರೋ ಅಮೌಂಟ್ ಎಲ್ಲ ತೆಗಿಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಇದೆಲ್ಲ ನಡಿಬಾರ್ದು. ಇದು ಕರೆಕ್ಟಾಗಿ ಮುಂದೆ ಮೊದಲು ಹೆಂಗಿತ್ತು ಅದೇ ಥರ ನಡಿಬೇಕು. ಹೈಕೋರ್ಟ್ ಏನು ತೀರ್ಮಾನ ಮಾಡಿದೆಯೋ, ಈ ಅರ್ಜಿಗಳು ಫಸ್ಟ್ ಎಲ್ಲ ಕೊಡ್ತಾ ಇದ್ದ ಅಮೌಂಟ್ ಏನಿತ್ತು ಆ ಅಮೌಂಟ್ ಕರೆಕ್ಟಾಗಿ ಅದೇ ಅಮೌಂಟು ಜಾರಿ ಮಾಡಿ ಕೊಡಬೇಕು ಅಂತ ಸಿ ಎಂ ಅವ್ರನ್ನ ಕೇಳಬೇಕು ಅಂತೇಳಿ ಹೋಗ್ತಾ ಇರೋದು. ಅದಕ್ಕೆ ದಯವಿಟ್ಟು ಎಲ್ಲ ಕಟ್ಟಡ ಕಾರ್ಮಿಕರು ಅವ್ರು ಖುದ್ದಾಗಿ ಅವ್ರ ಓನಾಗಿ ಖರ್ಚು ಮಾಡಿ ಅವರೇ ಸದ್ಯಕ್ಕೆ ಬಂದು ತಿಳ್ಕೊಂಡು ಎಲ್ಲ ಅವ್ರವ್ರ ಬೆನಿಫಿಟ್ ಪಡ ಪಡಿಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಜಿಲ್ಲಾ ಯುವಾಧ್ಯಕ್ಷ. ಈ ಕಟ್ಟಡ ಕಾರ್ಮಿಕ ಸಂಘದಿಂದ ಬರುವ ಸೌಲಭ್ಯ ಒಂದೂ ಸಿಗ್ತಾ ಇಲ್ಲ. ಕೇಳಕ್ ಹೋದ್ರೆ ಆಫೀಸಲ್ಲೂ ರೆಸ್ಪಾನ್ಸ್ ಇಲ್ಲ. ಬರೋ ಸೌಲಭ್ಯಗಳು ಕೈಯಲ್ಲಿ ತಲುಪುವಷ್ಟರಲ್ಲಿ ಅರ್ಧನೂ ನಮ್ಮ ಕೈಯಲ್ಲಿರಲ್ಲ. ಅದಕ್ಕೋಸ್ಕರ ಅವ್ರು ಕೇಳೋಣ ಏನಂದ್ರೆ, ಬರೋ ದುಡ್ಡನ್ನ ಪ್ರತಿಯೊಂದು ರೂಪಾಯಿನೂ ನಮ್ಮ ಅಕೌಂಟ್ಗೆ ಹಾಕಿ.
ಅಕೌಂಟ್
ಹತ್ತೊಂಬತ್ತು ಸೌಲಭ್ಯ ಇತ್ತು, ಈಗ ಹನ್ನೊಂದು ಬಂದಿದೆ. ಹನ್ನೊಂದು ಸೌಲಭ್ಯದಲ್ಲೂ ಕೊಡೋ ದುಡ್ಡನ್ನು ಇನ್ನೂರು ರೂಪಾಯಿ ಕೂಡ ಕೊಡ್ತಾ ಇಲ್ಲ. ಸಾವಿರ ರೂಪಾಯಿ ಇರೋ ದುಡ್ಡನ್ನ ಇನ್ನೂರು ರೂಪಾಯಿ ಬಂದಿದೆ.
ಕೋಟಿಗಳು ಕೋಟಿಗಳು.
ಕೋಟಿ ಕೋಟಿ ದುಡ್ಡು ಕೈಗೆ ಸಿಗ್ತಾ ಇಲ್ಲ. ಎಲ್ಲ ಅವರೇ ತಿಂದಾಕ್ತಾ ಇದ್ದಾರೆ. ಏನಕ್ಕೋಸ್ಕರ ತಿಂತಾ ಇದ್ದೀರಾ? ಕಟ್ಟಡ ಕಾರ್ಮಿಕರ ಸಂಘ ಅಂದ್ರೆ ಅದರ ಬಲ ತೋರಿಸ್ಬೇಕು. ಕಾರ್ಮಿಕರು ನಿಂತ್ರೆ ಸರ್ಕಾರನೇ ಬಿದ್ದೋಗುತ್ತೆ. ದಯವಿಟ್ಟು ಐದನೇ ತಾರೀಕು ಹೋಗಿ ಸಿ ಎಂ ಮನೆ ಮುಂದೆ ನಿಂತು ಧರಣಿ ಮಾಡೋಣ. ನಮ್ಮ ದುಡ್ಡು ನಾವು ಕೇಳ್ಕೊಳ್ಳೋಣ. ಅವ್ರ ದುಡ್ಡೇನು ಬೇಕಾಗಿಲ್ಲ. ಅವ್ರ ಅಪ್ಪನ ಸೊತ್ತುನೂ ಅಲ್ಲ ಅದು, ನಮ್ಮ ಸೊತ್ತು, ನಮ್ಮ ಕೊಡಿ. ಇದನ್ನೆಲ್ಲ ಕೇಳೋಕೆ ಧರಣಿ ಮಾಡಬೇಕು. ಹೋಗೋಣ ಐದನೇ ತಾರೀಕು.
ಓಕೆ.
ದಯವಿಟ್ಟು.